ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚೇತನ್ ಡಿ ಪಿ. ನಾನು ಹಾಸನ ಜಿಲ್ಲೆಯ ವಿಜಯ ಶಾಲೆಯಲ್ಲಿ ಓದುತ್ತಿದ್ದೇನೆ. ಇತ್ತೀಚೆಗೆ ನಡೆದ ಹತ್ತನೇ ತರಗತಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ನಾನು ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಆರುನೂರ ಇಪ್ಪತ್ತ್ನಾಲ್ಕು ಅಂಕಗಳನ್ನು ಗಳಿಸಿ ರಾಜ್ಯಕ್ಕೆ ದ್ವಿತೀಯ ಸ್ಥಾನವನ್ನು ಪಡೆದಿದ್ದೇನೆ. ಇದು ನನಗೆ ಬಹಳ ಹೆಮ್ಮೆಯ ವಿಷಯ ಆಗಿದ್ದು ನನಗೆ ಬಹಳ ಸಂತೋಷ ನೀಡಿದೆ. ಈಗಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆ ನನಗೆ ಅಂತೇನು ಟಫ್ ಅನ್ನಿಸ್ಲಿಲ್ಲ, ಏಕೆಂದರೆ ನಾನು ಪಟ್ಟ ಶ್ರಮ ಹಾಗೂ ನಮ್ಮ ಟೀಚರ್ಸ್ ಕೊಟ್ಟ ಟ್ರೈನಿಂಗ್ ಹಾಗೂ ಯಾವುದೇ ಡೌಟ್ ಇದ್ದರೂ ನಮ್ಮನ್ನು ಆಗಲೇ ಕ್ಲಿಯರ್ ಮಾಡಿ ಹಾಗೂ ನಮ್ಮ ಅಪ್ಪ ಅಮ್ಮ ಹಾಗೂ ಅಣ್ಣ ಮತ್ತು ಶಿಕ್ಷಕರಿಂದ ದೊರೆತ ಪ್ರೋತ್ಸಾಹ ಅದು ಅದು ಕೂಡ ಎಲ್ಲ ಒಂದು ಕಡೆಯಿಂದ ನನ್ನ ಇಂಥ ಒಳ್ಳೆಯ ಮಾರ್ಕ್ಸಿಗೆ ಕಾರಣ ಕಾರಣ ಆಗಿರ್ಬೋದು. ನಮ್ಮ ಶಾಲೆಯಲ್ಲಿ ಕೂಡ ಪ್ರತಿಯೊಬ್ಬರು ಟೀಚರ್ಸ್, ನಮ್ಮ ಶಾಲೆಯ ಹೆಡ್ಡಿಂದ ಹಿಡಿದು ಒಬ್ಬರು ಟೀಚರ್ವರೆಗೂ ಪ್ರತಿಯೊಬ್ಬರು ಇಂಡಿವಿಜುವಲ್ ಆಗಿ ಪ್ರತಿಯೊಬ್ಬ ಸ್ಟೂಡೆಂಟಿಗೂ ಮೋಟಿವೇಟ್ ಮಾಡಿದ್ರು, ಪ್ರತಿಯೊಬ್ಬ ಸ್ಟೂಡೆಂಟಿಗೆ ಸಪೋರ್ಟ್ ಮಾಡಿದ್ರು. ಅದು ಕೂಡ ನಮ್ಮ ಶಾಲೆಯ ಪ್ರಗತಿಗೆ ಒಂದು ಕಾರಣ. ಹಾಗೆ ನಮ್ಮ ಶಾಲೆಯ ಮಕ್ಕಳೆಲ್ಲರೂ ಒಳ್ಳೆಯ ಅಂಕಗಳನ್ನು ಗಳಿಸಿದ್ದಾರೆ. ನಾನು ಟೆಂತ್ ಕ್ಲಾಸಲ್ಲಿದ್ದಾಗ ನಮ್ಮ ಸ್ಕೂಲಲ್ಲಿ ಎಲೆಕ್ಷನ್ಸ್ ನಡೆದಿತ್ತು. ನಾನು ಆ ಎಲೆಕ್ಷನ್ಸ್ ಕೂಡ ಕಂಟೆಸ್ಟ್ ಮಾಡಿದ್ದೆ. ಆ ಎಲೆಕ್ಷನ್ಸಲ್ಲಿ ನಾನು ಗೆದ್ದು ನಾನು ಸ್ಕೂಲ್ ಪಿ ಪಿ ಲೀಡ್ರ್ ಆಗಿದ್ದೆ. ಹಾಗೂ ಬೇರೆಯವರೆಲ್ಲ ಏನು ಹೇಳ್ತಿದ್ರು ಅಂದರೆ, ನೀನು ಸ್ಕೂಲ್ ಪಿ ಪಿ ಲೀಡ್ರ್ ಆಗಿದೆಯಾ, ಟೆಂತಲ್ಲಿ ಬೋರ್ಡ್ಸ್ ಬೇರೆ ಇದೆ, ನೀನು ಈ ಕೆಲಸ ನೋಡ್ತೀಯಾ, ನೀನು ಸ್ಟಡೀಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ಅದೇಗೆ ಮಾಡ್ತೀಯಾ ಅಂತ ಹೇಳ್ತಿದ್ರು. ಆದರೆ ನಾನು ಹಿಂಜರಿಲಿಲ್ಲ, ಯಾಕಂದರೆ ನನಗೆ ನನ್ನ ಮೇಲೆ ಕಾನ್ಫಿಡೆನ್ಸ್ ಇತ್ತು, ನಾನು ಮಾಡ್ಬೋದು. ಅದಕ್ಕೇನೆಂದರೆ ನಾನು ಓದಬೇಕು, ಅದು ನನ್ನ ನಾನು ಸಿಕ್ಸ್ ಟ್ವೆಂಟಿ ಫೈವ್ ತೆಗಿಬೇಕಂತ ನಂದು ಮೊದಲಿಂದನೂ ಗುರಿ ಇತ್ತು. ಆ ಗುರಿ ಕಡೆಗೆ ನಾನು ನಡೆದೆ. ನಮ್ಮ ಪೇರೆಂಟ್ಸ್ ಹಾಗೂ ನಮ್ಮ ಟೀಚರ್ಸಿಂದ ದೊರೆತ ಪ್ರೋತ್ಸಾಹ ಅದು ಕೂಡ ಎಲ್ಲ ಒಂದು ಕಡೆಯಿಂದ ಕಾರಣ. ಹಾಗೂ ಆ ಲೀಡರ್ಶಿಪ್ಪಿಂದ ನಾನು ತುಂಬ ಕ್ವಾಲಿಟೀಸನ್ನು ಕಲಿತೆ, ತುಂಬ ಸ್ಕಿಲ್ಸ್ಗಳನ್ನು ಕಲಿತೆ, like discipline, like time management and decision making. ಅದು ಕೂಡ.